ಬೈಲಹೊಂಗಲ್ ತಾಲೂಕಿನ ಸಿದ್ದಸಮುದ್ರ ಗ್ರಾಮದಲ್ಲಿ ದೊಡವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿದ್ದಪ್ಪ ಮಾದರ್ ಎಂಬ ವಾಟರ್ ಮ್ಯಾನ್ ಮೇಲೆ ದೌರ್ಜನ್ಯವಾಗಿದೆ.
ನಾವು ಸಿದ್ದಸಮುದ್ರ ಗ್ರಾಮದ ನೀರು ಸರಬರಾಜು ಮಾಡುವ ವಾಟರ್ ಮನ್ ಆಗಿದ್ದು, ಆದ ಕಾರಣ PDO ಅವರು ಅಲ್ಲೇ ನಳಗಳು ಅಧಿಕೃತವಾಗಿ ಅಡ್ಡಾಡಿ ಹೋಗೋ ಸಂಬಂಧಾಗಿ ಅದ್ರೊಳಗೆ ನೀರು ತುಂಬೋದು, ಅವು ಅನಾರೋಗ್ಯಕ್ಕೆ ತಕ್ಕಾವು, ಅದನ್ನು ಬಂದ್ ಇಡಪ್ಪ, ಅದನ್ನು ಸರಿ ಮಾಡ್ಸೋಣ ಅಂತ ಹೇಳ್ಕಾರ 2 ದಿನ ನಳ ಬಂದ್ ಇಡಾಕ PDO ಅವರು ಹೇಳಿದರು. ಆದ ಕಾರಣಾಂತರದಿಂದ ಬಂದಿಟ್ಟಿದ್ವಿ. ಆಮೇಲೆ ಕೆಲವೊಂದಷ್ಟು ನಮ್ಮೂರಲ್ಲಿ ಜನ ನಮ್ಗೆ ನೀರು ಯಾಕೆ ಬಿಡವಲ್ಲೆ ಅಂತ ಹೇಳ್ಕ್ಯಾರ ಎಲ್ಲೆಲ್ಲಿ ಹೋಗಿದ್ರು. ಹೋಗ್ಯಾರ ಏನೇನೋ ಹೇಳ್ಕ್ಯಾರ ಇಂಜಿನಿಯರ್ ಕರ್ಕೊಂಬಂದ್ರು. ನೀರು ಎಲ್ಲೆಲ್ಲಿ ಹೋಗಲ್ಪ ಅದನ್ನು ತೋರಿಸ್ಬಾ ಅಂತ ಕರ್ಕೊಂಬಂದ್ರು. ಆ ಟೈಮ್ದಾಗ ನಾನು ಇಂಜಿನಿಯರ್ ಕರ್ಕೊಂಡು ಆ ಸ್ಥಳಕ್ಕೆ ಹೋದೆವು. ಸ್ಥಳಕ್ಕೆ ಹೋದ ತಕ್ಷಣ ತೋರಿಸ್ತಾ ಇದ್ನಿ, ಇದು ಹಿಂಗೆ ಹೋಗಿ ಇಲ್ಲಿಂದ ಬಂದು ಇದು ಹಿಂಗೆ ಹೋಗ್ತಾ ಇದ್ರಿ ನೀರು ಅಂತ ತೋರಿಸ್ತಾ ಇದ್ನಿ. ಆ ಟೈಮಕ್ಕೆ ಹಿಟ್ಟಲ್ ಗರಿಯಪ್ಪ ಭಾಗಣ್ಣವ್ರ ನಾವು, ಏ ಹೊಲ್ಯಾ ಸುಳಿ ಮಗನ, ನಮ್ಮ ಓಣಿಗೆ ಯಾಕೆ ನೀರು ಬಿಟ್ಟಿಲ್ಲ ನೀ ಅಂಥೇಳಿ ನನ್ನ ಅವಾಜ ಶಬ್ದದಿಂದ ಸಾರ್ವಜನಿಕರ ಎದುರಿಗಿನ ಹೊಲ್ಯಾ ಹೊಲ್ಯಾ ಅಂತೇಳಿ ಮಾತಾಡಿದ್ರು. ಅನ್ಬಾಡ್ರಿ ಸಾವ್ಕಾರ, ನೀರು ಬಿಡ್ತೇವಿ ಹಿಂಗೆ ಐತಂತ. ಏ ಹೊಲ್ಯಾ ಸುಳಿ ಮಗನ, ಮತ್ತು ನೀರು ಬಿಡಲ್ಲ ಅಂತ ಯಾಕಂತಿ ಅಂದ್ ಎಳದ್ ಕೊಟ್ಟಿ ಹಿಡ್ದ ತಲೆಗೆ ಹೊಡೆದು. ಆಮ್ಯಾಲ ನಾನು
ಯಾವ ಸ್ಟೇಷನ್ ಹೋದ?
ದಡವಾಡ ಸ್ಟೇಷನ್.
ದೊಡ್ಡ ಸ್ಟೇಷನ್ದಾಗ ಯಾರಿದ್ರು?
ಅಲ್ಲಿ
ಕೋಟಿಗಿ ಕೋಟಿಗಿ.
ಕೋಟಿಗೆ ಅಂತ ಇದ್ರು.
PSI, CPI?
ಅವು ಬೀಟ್.
ಬಿಟ್ರಿ ಬಿಟ್ರಿ.
ಅವ್ರು ಏನು ಹೇಳ್ರಿ ನಿಮ್ಮ ಸ್ಟೇಷನ್ದಾಗ? ಕಂಪ್ಲೇಂಟ್ ನಿಮ್ ತಗೊಂಡ್ರು?
ತಗೊಂಡ್ರೆ, ಕಂಪ್ಲೇಂಟ್ ತಗೊಂಡ್ರೆ. ಆದ್ರೆ ನನಗೆ ಆಗ ಅಷ್ಟೊಂದು ತಲೆಗೆ ಪ್ರಜ್ಞೆ ಸರಿ ಇದ್ದಿರ್ಕಿಲ್ಲ. ನಾನು ಏನೇನೋ ಬರೆದು ಕೊಟ್ಟು ಬನ್ನಿ. ಅದಾದ್ಮೇಲೆ ಮನೆಗೆ ಬನ್ನಿ. ಮನೆಗೆ ಬಂದೆ ಅಂದ್ರೆ ರಾತ್ರಿ ಎಲ್ಲ ಪೂರ ತಲೆ ಬಡಿಯೋದು, ಸಿಕ್ಕಾಪಟ್ಟೆ ಎಲ್ಲ ಒಂದು ನಮೂನಿ ವಿಚಿತ್ರ.
ಒಳಪೆಟ್ಟಾಗುವಂಗೆ ಬಡದನ?
ಹಾಂ, ಬಡದು. ಆಮೇಲೆ ನಾನು ನಮ್ಮ ತಮ್ಮನ ಕರ್ಕೊಂಡು ಸರ್ಕಾರ ದವಾಖಾನಿಗೆ ಬೆಳವಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ಅಡ್ಮಿಟ್ ಆದ್ನಿ. ಆಮೇಲೆ ಇಲ್ಲಿ ಅವರು ಮಾಡೋ ಟ್ರೀಟ್ಮೆಂಟ್ ಮಾಡ್ರು. ಆಮೇಲೆ ಇಲ್ಲ, ನೀನು ಬೈಲಹೊಂಗಲಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಯಾರ ತಲೆ ಸ್ಕ್ಯಾನ್ ಮಾಡಿಸು ಅಂತೇಳಿ ನನ್ನ ಅವ್ರು ಬರ್ದು ಕೊಟ್ಟು ಆಂಬುಲೆನ್ಸ್ ಮುಖಾಂತರ ಇಲ್ಲಿ ರವಾನೆ ಮಾಡಿದ್ರು.
ಹಾಕ್ರಿ.
ಇಲ್ಲಿ ಬೈಲಹೊಂಗಲ ಹಾಸ್ಪಿಟಲ್ ಬಂದೆ.
ಬಂದೆ.
ಇಲ್ಲಿ ಬಂದಾಗ ಪೊಲೀಸ್ ಸಿಬ್ಬಂದಿಗಳು ಬಂದಿದ್ರು? ಇಲ್ಲ ಇಲ್ಲ.
ಹಾಂ, ಬಂದಿದ್ದರು ಸರ್, ಬಂದಿದ್ದರು.
ಅವ್ರು ಏನು ಹೇಳಿಕೆ ತಗೊಂಡ್ರು ನಿಮ್ಗೆ?
ಕೇಳಿದ್ರು ಅವ್ರು, ಹೆಂಗಪ್ಪ ಏನ ಜಗಳ ಹೆಂಗೆ ಮಾಡಿದ್ರಿ, ಏನಾಯ್ತು ಅಂತ ಕೇಳಿದ್ರು ಸರ್. ಆಮೇಲೆ ಹೇಳಿದೆ ಅವ್ರಿಗೆ, ಹಿಂಗಿಂಗೆ ಇಂಜಿನಿಯರ್ ಸರ್ ನಾ ನೀರಿನ ಸಂಬಂಧ ನೋಡಕ್ಕೆ ಬಂದಿದ್ರು, ಅವಾಗ ತೋರ್ಸಕ್ಕೆ ಹೋದ್ನಿ, ಇದು ನೀರು ಹಿಂಗೆ ಹೋಗುತ್ತೆ ರೀ, ಇದು ಹಿಂಗೆ ಹೋಗುತ್ತೆ ರೀ ಅಂತೇಳಿ. ಆ ಟೈಮಿಗೆ ಗಿಡ್ಡಲ್ ಗದಿಗೆಪ್ಪ ಭಾಗಣ್ಣಾರ ನಾವು ಎದುರುಗಡೆ ಬಂದಿತ್ತು, ಏಯ್ ಹೊಲ್ಯಾ ಸುಳಿ ಮಗನ, ನೀರು ಯಾಕೆ ಬಿಟ್ಟಿಲ್ಲ ನಮ್ಮ ಓಣಿಗೆ
ಅದಲ್ಲ, ನಾವು ಕೇಳೋದೇನಂದ್ರೆ ಪೊಲೀಸರು ಬಂದಾಗ ಅವರಾಗೆ ಕಂಪ್ಲೇಂಟ್ ಬರೆದು ಕೊಟ್ರು ಅಥವಾ ನೀನಾಗೆ ಬರೆದು ಕೊಟ್ರು?
ಕಂಪ್ಲೇಂಟ್ ಕೊಟ್ಟು
ನಾನು ಬರೆದು ಕೊಟ್ಟೆ.
ಈಗ ನಿನಗೆ ಅವ್ರ ಈ ರೀತಿ ಬರಿ ಅಂತ ಏನಾರ ಸಲಹೆ ಕೊಟ್ರು?
ಇಲ್ಲ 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 ಇಲ್ಲ, ನಾನು ಖುದ್ದಾಗಿ.
ನೀನಾ ಖುದ್ದಾಗಿ ಬರೆದು ಕೊಟ್ಟಿದ್ದಿ. ಈಗ ನಿನ್ ಮುಂದಿನ ವಿಚಾರ ಏನು?
ನಾನು FIR
FIR ಮಾಡು.
ಮಾಡ್ಕೇರ್ ಮುಂದೆ ಕೇಸು.
ನಿನಗೂ ಒಂದು ಅವಮಾನ ಆಗೈತಿ ಜಾತಿ.
ಯಾಕಂದ್ ಅಮ್ಮ ಜಾತಿ ಐತಿ ನಿಂದನೆ ಮಾಡಿ ನನಗ ಸಮಾಜದೊಳಗ ಬದುಕ್ಲಕ್ ಅವಕಾಶ ಇಲ್ಲ ಹಂಗಾಗೈತಿ. ಮುಂದ ಇವಾಗ ನನ್ನ ಏಟ್ ಬಡಿತಾರೋ, ನಾಳೆ ನಮ್ಮ ತಮ್ಮನ್ ಬಿಡ್ತಾರೋ, ಆಮೇಲೆ ನನ್ನ ಹೆಂಡ್ರನ ಹೊತ್ಕೊಂಡ್ ಹೋಗ್ತಾರೆ, ಆಮೇಲೆ ನನ್ನ ಸಮಾಜದಾಗ ಭಾಳ.
ಅಲ್ಲಿ ನಿಮ್ಮ SC ಸಮಾಜದ ಜನ ಎಷ್ಟು ಮನೆತನ ಅದಾವು?
ಹಾಂ, 30ರಿಂದ ಕುಟುಂಬ ಬೇಕೋ ಮನೆಗಳು ಬೇಕು ಸರ್.
ಮನೆತನಗಳು, ಕುಟುಂಬಗಳು.
ಒಟ್ಟ ಟೋಟಲು ಕುಟುಂಬ ಬಂದ್ಬಿಟ್ಟು 85 ಕುಟುಂಬ ಆಗ್ತಾವ್ರಿ.
40
ಮನಿ ಬಂದ್ಬಿಟ್ಟು ಒಂದ್ 35ರಿಂದ 40 ಮನಿ ಆಗ್ತಾವ.
ಈ ರೀತಿ ದೌರ್ಜನ್ಯ ಆಗಕ್ಕೆ ಎಷ್ಟ್ ಇದ ಮೊದಲನೇ ಸರಿನೋ ನಿರಂತರವಾಗಿ?
ಪದೇ ಪದೇ ನಿರಂತರ ಆಗ್ತಾನೆ ಇದೆ.
ಪದೇ ಪದೇ ಆಗ್ತಾ ಇದೆ.
ಯಾವ್ದೋ ರೀತಿ ಕೇಸ್ ಮಾಡಿಲ್ಲ,
ಪದೇ ಪದೇ ಯಾವ್ದು ರೀತಿ ಕೇಸ್ ಮಾಡಿಲ್ಲ.
ಆಗಿದಾವೆ.
ಇದು ನನ್ನಿಂದ ನಾವು ಮುಂದಿದ್ದ ಒಂದು ಹಂತಕ್ಕೆ ಆಗ ಮೂಡಿಸ್ಬೇಕು.
ಜಾಗೃತಿ ಮೂಡಿಸ್ಬೇಕು ನಮ್ಮ ಸಮಾಜಕ್ಕೆ.
ಯಾಕಂತಂದ್ರೆ ಈಗ ನಮ್ಮ ಸಮಾಜ ಹಂಗ ಮ್ಯಾಗಿನ ಮ್ಯಾಲ ತೊಳ್ಕೊಂತ ಬರ್ತ. ಈಗ ನಾನು ಏನೋ ಸುಮ್ಮನೆ ಆಗಿ ಮತ್ತೊಂದು ನಾಳೆ ನಾನು ಹಾಕಿ ತುಳು ಒಂದು ನನ್ನ ಯಾರು ನೋಡೋರು ಆ ಜಾಗದಾಗ ನಾ ಟೈಮ್ದಾಗ ನನ್ನ ಟೈಮ್ ಸರಳ ಐತಿ, ಇನ್ನು ಬದಿ ಕುಳಿದು ಬನ್ನಿ ನಾನು.
ಈಗ ನೀನು ಅಟ್ರಾಸಿಟಿ ಕೇಸ್ ಮಾಡ್ಬೇಕಾದ್ರ ನೀವು ಏನಾರ DYSP ಸಾಹೇಬ್ರಿಗೆ ಏನಾರ ಫೋನ್ ಮುಖಾಂತರ ಮಾತಾಡಿದಿರೋ ಇಲ್ಲೋ?
ಹ್ಞೂ ಸರ್.
ನಮ್ಮ ಬೈಲಹೊಂಗಲ್ DYSP ಸಾಹೇಬ್ರ ಹತ್ರ ಮಾತಾಡಿದಿರೋ ಇಲ್ಲೋ?
ಇಲ್ಲ ಇಲ್ಲ.
ಇನ್ನು ಮೇಲೆ ಮಾತಾಡ್ತಾರೆ.
ಹಾಂ
ಈಗ ಅಲ್ಲಿ ಸ್ಟೇಷನ್ದೊಳಗ FIR ಮಾಡ್ತಾನ ಮಾತಾರೋ ಇಲ್ಲ ಮಾತಾರೋ?
ಹಾಂ ಮಾಡ್ತಾನ.
ಮಾಡ್ತಾನ. ಆಯ್ತು.
ಇನ್ನೂ ಮಾಡಿಲ್ಲ ಮತ್ತೆ.
ನಿನ್ನ ಹೆಸರ?
ನನ್ನ ಹೆಸರು ಶ್ರೀಕಾಂತ್ ಸಿದ್ದಪ್ಪ ಮಾತಾಡ, ಸಾಕಿನ್ ಸಿದ್ದಸಮುದ್ರ.